ಹೃದಯ ಮಮ್ಮಿ ಆಗಿದ್ದಾರೆ ತಾಯವರು ಚೆನ್ನಾಗಿದ್ದಾರೆ ಅದೇ ಬೆಳಗಿನ ಜಾವ ಐದು ಗಂಟೆಗೆ ಬೆಂಗಳೂರಿಂದ ಬರಬೇಕ ಬರ್ತಾಯಿದ್ರು ಒಂದು ನಾಯಿ ಅಡ್ಡು ಬಂದಿದ್ದರಿಂದ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಸ್ವಲ್ಪ ಟ್ರಕ್ಕಿಗೆ ಹಾಕಿ ಆಮೇಲೆ ಸರ್ವಿಸ್ ರೋಡ್ ಮೇಲೆ ಹೋಗಿ ಮರಕ್ಕೆ ಗಾಡಿಗೆ ಕುದಿದೆ ದೊಡ್ಡ ಅಪಘಾತ ಆಗಿದೆ ಬಟ್ ಸ್ವಲ್ಪ ಮೈನ್ಯೂಟ್ ಇಂಜರೀಸ್ ಆಗಿದೆ ತಾಯವ್ರಿಗೆ ಇವಾಗ ಚಿತ್ತ್ಕೊಂಡು ಸಿ ಎಲ್ ಪಿ ಸಭೆ ಮುಗಿಸ್ಕೊಂಡು ಬರ್ತಾ ಇದ್ರು ಹಾಂ ನಿನ್ನೆ ಸಿ ಎಲ್ ಪಿ ಸಭೆ ಮುಗಿಸ್ಕೊಂಡು ಬೈ ರೋಡೇ ಬಿಟ್ಟರು ಹಾಗಾಗಿ ಅರ್ಲಿ ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಈ ಇನ್ಸಿಡೆಂಟ್ ಆಯಿತು ಮಾವ ಹೇಗಿದ್ದಾರೆ ಮಾವರು ಚೆನ್ನಾಗಿದ್ದಾರೆ ನಿನ್ನೆ ಅವರು ಕೂಡ ಗಾಡಿಯಲ್ಲೇ ಇದ್ದರು ಬೆಳಗ್ಗೆ ಇಬ್ಬರು ಒಟ್ಟಿಗೆ ಬರ್ತಾಯಿದ್ರು ಅವ್ರಿಗೂ ಸ್ವಲ್ಪ ಕಿವಿ ಹತ್ರ ಮತ್ತು ತಲೆ ಸ್ವಲ್ಪ ಕಟ್ಟಿದ್ರಿಂದ ಅವರು ರಿಕವರ್ ಆಗ್ತಾ ಇದ್ದಾರೆ ಸರಿಯಾಗಿ ಎಷ್ಟಕ್ಕಾಗಿದ್ದು ಘಟನೆ ಇದು ಬೆಳಗ್ಗೆ ಸರಿ ಸುಮಾರು ಒಂದು ಆರು ಗಂಟೆಗೆ ಆಗಿದೆ ಈ ತಾಯಿಯ ಜೊತೆ ಮಾತಾಡಿದ ಮಾತಾಡಿದೆ ಅವರು ಆರಾಮಾಗಿದ್ದಾರೆ ಎಲ್ಲ ಅವರ ಕ್ಷೇತ್ರದ ಜನರ ಆಶೀರ್ವಾದದಿಂದ ರಾಜ್ಯದ ಜನರ ಆಶೀರ್ವಾದದಿಂದ ದೊಡ್ಡ ಅಪಘಾತದಿಂದ ಪಾರಾಗಿದ್ದಾರೆ ಬ ಸ್ವಲ್ಪ ಮೈನ್ಯೂಟ್ ಇಂಜರೀಸ್ ಬ್ಯಾಕ್ ಬೋನ್ಗಾಗಿದ್ದರಿಂದ ಶಿ ಇಸ್ ನಾಟ್ ಏಬಲ್ ಟು ಮೂವ್ ಹಾಗಾಗಿ ಬೇಗ ಗುಣಮುಖ ಈಗ ಜನರಿಗೆ ಏನು ಹೇಳ್ತಾರೆ ತಮ್ಮ ಪ್ಯಾನಿಕ್ ಆಗಬಾರದು ಜನರು ಪ್ರತಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಹೇಳಲಿಕ್ಕೆ ಕಳಿಸ್ತೀನಿ ಯಾರು ಕೂಡ ಆತಂಕ ಕೊಡೋಕೆ ಹೋಗ್ಬೇಡ್ರೆ ಬೇಗ ತಾಯಿಯವರು ಆರಾಮಾಗಿ ಮತ್ತಷ್ಟು ಜನರಿಗೆ ಸೇರೋ ಬರ್ತಾರೆ ಇರ್ತಾರೆ